JAGATI JAGATI.
ನಮಸ್ತೆ, ಜೈ ಶ್ರೀರಾಮ್. JAGATI ಚಾನೆಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಶಿರಸಿ ತಾಲೂಕಿನ ಇಸಲೂರಿನ ಧರ್ಮಾನದಿಯ ಉಗಮಸ್ಥಾನದಲ್ಲಿರುವ ಧರ್ಮೇಶ್ವರ ದೇವಸ್ಥಾನದಲ್ಲಿ ನಾವಿಂದು ಇದ್ದೇವೆ. ಇಲ್ಲಿಯವರೇ ಆದ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿರುವ ಸುಷ್ಮಾ ಹೆಗಡೆ ಅವರೊಡನೆ ಮಾತನಾಡೋಣ ಬನ್ನಿ. ನಮಸ್ತೆ ಸುಷ್ಮಾ ಹೆಗಡೆ ಅವರೇ.
ನಮಸ್ತೆ.
ಈ ಧರ್ಮೇಶ್ವರ ದೇವರ ಸನ್ನಿಧಿಯಲ್ಲಿ ನೀವು ಮಾತಿಗೆ ಸಿಕ್ಕಿದ್ದು ತುಂಬಾ ಒಂದು ಸಂತೋಷದ ಸಂಗತಿ. ನೀವು ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿರುವುದು ಈಗಾಗಲೇ ತಿಳಿದ ಸಂಗತಿ ನಮಗೆ. ಆ ಸಂಗೀತ ಕ್ಷೇತ್ರಕ್ಕೆ ನೀವು ಹೇಗೆ ಬಂದ್ರಿ ಅಥವಾ ಯಾವ್ದಾದ್ರು ಹಿನ್ನೆಲೆ ಇತ್ತೋ ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನಾನು ಮುಂಚಿನಿಂದಾನು ಹಾಡ್ತಾ ಇದ್ದೆ. ನನ್ನ ಅಜ್ಜನ ಮನೆಯಲ್ಲೆಲ್ಲ ಯಕ್ಷಗಾನ ಕಲಾವಿದರು, ಹಾಗಾಗಿ ಅದು ಮುಂಚಿನಿಂದ ಬಂದಿದ್ದು. ಆಮೇಲೆ ಮುಂದುವರ್ಸ್ಕೊಂಡ್ ಬಂದಿದ್ದು ಮದುವೆ ಆದ ನಂತರ. ಮೊದಲಿಗೆ ಕಲಿತಿದ್ದು ಶ್ರೀಮತಿ ಬಕುಳಾ ಹೆಗಡೆ ಸೋಮನ್ ಮನೆಯವರ ಆ ನಂತರದ ಶಿಕ್ಷಣವನ್ನ ಶ್ರೀಮತಿ ರೇಖಾ ಭಟ್ ಕೋಟೆ ಮನೆಯವರ ಹತ್ರ ಅಭ್ಯಾಸ ಮಾಡಿದೆ.
ಸೋಮನ್ ಮನೆಯವರ ಹತ್ರ.
ಹಾಗೆ ನಿರಂತರವಾಗಿ ನಡೀತಾ ಬಂತು.
ಚಿಕ್ಕಂದಿನಿಂದನೇ ಅಭ್ಯಾಸ ಮಾಡಿದ್ರು ಅಥವಾ ಮದುವೆ ಆಗಿ ಊರಿಗೆ ಬಂದ ಮೇಲೆ ಮಾಡಿದ್ರು? ಎಷ್ಟು ವರ್ಷದಿಂದ ಸಂಗೀತ ಅಭ್ಯಾಸ ಮಾಡ್ತಾ ಇದ್ದೀರಿ?
ಮೊದಲಿನಿಂದ ಅಂದ್ರೆ ಮುಂಚೆ ಕಲ್ತಿರ್ಲಿಲ್ಲ, ಮದುವೆ ಆದ ನಂತರನೇ ಕಲ್ತಿದ್ದು. ಅಭ್ಯಾಸ ಮಾಡ್ತಾ ಇದ್ದು ಒಂದು 10-12 ವರ್ಷ ಅಂತೂ ಆಯ್ತು.
ಹೌದಾ? ಸುಷ್ಮಾ ಅವರೇ, ನೀವು ಮದುವೆ ಆದ ನಂತರ ಸಂಗೀತ ಅಭ್ಯಾಸ ಪ್ರಾರಂಭಿಸಿದ್ದೇನೆ ಅಂತ ಹೇಳಿದ್ರಿ. ಮನೆಯಲ್ಲಿ ನಿಮಗೆ ಯಾವ ತರ ನಿಮ್ಮ ಅಭ್ಯಾಸಕ್ಕೆ ಸಪೋರ್ಟ್ ಇತ್ತಾ ಅಥವಾ ಈಗ ಸಪೋರ್ಟ್ ಯಾವ ತರ ಇದೆ?
ಮನೆಯಲ್ಲಿ ಅಂದ್ರೆ ಅತ್ತೆ ಮಾವ, ಮಕ್ಕಳು, ಗಂಡ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ರು ಮುಂಚಿಂದನು, ಈಗ್ಲೂ ಅದೇ ರೀತಿ ಇದೆ.
ಮತ್ತೆ ನಿಮ್ಮ ತಾಯಿ ಮನೆಯಲ್ಲಿ ಅಥವಾ ಈ ಗಂಡನ ಮನೆಯಲ್ಲಿ ಮೊದ್ಲಿಂದ ಸಂಗೀತ ಅಭ್ಯಾಸ ಮಾಡಿದವರು ಯಾರಾದ್ರೂ ಇದ್ದಾರಾ? ಆ ಪರಂಪರೆ ಏನಾದ್ರೂ ಇದೆಯಾ?
ಅದೇ ಯಕ್ಷಗಾನ ಕಲಾವಿದರು. ಅದು ಅಮ್ಮ, ಚಿಕ್ಕಮ್ಮ ಎಲ್ಲರೂ ಹಾಡ್ತಾ ಇದ್ರು.
ಹಾಡ್ತಾ ಇದ್ರು.
ಆದ್ರೆ ದೊಡ್ಡ ಕಲಾವಿದರು ಅಂತೇನಲ್ಲ, ಆದ್ರೆ ಅದು ಅಲ್ಲಿಂದಾನೇ ಬಂದಿದ್ದು.
ಬಂದಿದ್ದು. ಇಲ್ಲಿ ಗಂಡನ ಮನೆಯಲ್ಲಿ?
ಅತ್ತೆನೂ ಹಾಡ್ತಾ ಇದ್ರು. ಆ ಕಾಲದಲ್ಲಿ ಸೀನಿಯರ್ ಅಭ್ಯಾಸವನ್ನು ಮುಗಿಸಿದ್ರು, ಭರತನಾಟ್ಯ, ಸಂಗೀತ ಎರಡು.
ಓಹೋ.
ಹಾಗಾಗಿ
ಅದಕ್ಕೆ ನಿಮಗೆ ತುಂಬಾ ಸಪೋರ್ಟ್ ಇದೆ, ಕಲಾ ಕುಟುಂಬ. ಸುಷ್ಮಾ ಅವರೇ, ತಾವು ಸಂಗೀತ ಕಲ್ತಿದ್ದೀರಾ. ನಿಮ್ಮಷ್ಟಕ್ಕೆ ಅಂದ್ರೆ ನಿಮ್ಮ ಸಂತೋಷಕ್ಕಾಗಿ ಸಂಗೀತವನ್ನ ನೀವು ಕಲ್ತಿದ್ದೀರೋ ಅಥವಾ ಹೊರಗಡೆ ಕಾರ್ಯಕ್ರಮಗಳನ್ನ ನೀಡ್ತೀರಾ?
ಇಲ್ಲ, ಹೊರಗಡೆನೂ ಕಾರ್ಯಕ್ರಮಗಳನ್ನ ತುಂಬಾ ಕಡೆ ಕೊಟ್ಟಿದ್ದೇನೆ, ಕೊಡ್ತಾನೂ ಇದ್ದೇನೆ.
ಮತ್ತೆ ಈಗ ನೀವು ಸಂಗೀತ ಕಲ್ತವ್ರಂದ್ರೆ ಸಾಮಾನ್ಯವಾಗಿ ಹಾಡುಗಳಿಗೆ ಈಗ ಒಂದು ರಾಗ ಸಂಯೋಜನೆ ಮಾಡ್ತಾರೆ. ಇತ್ತೀಚೆಗೆ ಈಗ ಯೂಟ್ಯೂಬ್ಗಳಲ್ಲಿ ಹಲವಾರು ಹಾಡುಗಳೆಲ್ಲ ರೆಕಾರ್ಡಿಂಗ್ ಆಗಿ ಬರ್ತವೆ. ಆ ತರ ಏನಾದ್ರೂ ಮಾಡಿದೀರಾ? ರೆಕಾರ್ಡಿಂಗ್ ಆಗಿದೆ ನಿಮ್ ಹಾಡು, ರಾಗ ಸಂಯೋಜನೆ ಈ ತರ ಏನಾದ್ರೂ ಮಾಡ್ತಾ ಇದ್ದೀರಾ?
ಹೌದು, ರವಿ ಹೆಗಡೆ ಅವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹಾಡನ್ನ ಹಾಡಿದ್ದೇನೆ. ಮತ್ತೆ ನಂದೇ ಯೂಟ್ಯೂಬ್ ಚಾನೆಲ್ ಅಲ್ಲಿ ನಾನೇ ರಾಗ ಸಂಯೋಜನೆ ಮಾಡಿ ಭಾವಗೀತೆಯನ್ನ ಹಾಡ್ತಾ ಇದ್ದೇನೆ.
ಈಗ ಯಾರಾದ್ರೂ ಹಾಡು ಬರ್ಕೊಟ್ರೆ ರಾಗ ಸಂಯೋಜನೆ ಮಾಡ್ಕೊಡ್ತೀರಾ?
ಹೌದು.
ಯಾಕೆಂದ್ರೆ ಹಲವಾರು ಈಗ ಸಂಗೀತ ಅಭ್ಯಾಸ ಮಾಡಿದವರು ಎಲ್ಲರೂ ರಾಗ ಸಂಯೋಜನೆಯನ್ನ ಮಾಡಲ್ಲ, ಕೆಲವರು ಮಾತ್ರ ಮಾಡ್ತಾರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳಿ, ರಾಗ ಸಂಯೋಜನೆ
ಮಾಡ್ತಾ ಇದ್ದೇನೆ, ಅದೆಲ್ಲ ಅನುಭವ ಅಷ್ಟೇ.
ಸಂತೋಷದ ಸಂಗತಿ. ನೀವೀಗ ಸಂಗೀತವನ್ನ ಕಲ್ತ್ರಿ, ಕಾರ್ಯಕ್ರಮ ನೀಡ್ತೀರಾ ಅಷ್ಟೇನೋ, ಅಥವಾ ಯಾವ್ದಾದ್ರೂ ಮಕ್ಕಳಿಗೆ ಅಥವಾ ಮಹಿಳೆಯರಿಗೆ ವಿದ್ಯಾದಾನ ಮಾಡ್ತಾ ಇದ್ದೀರಾ, ಸಂಗೀತ ಕಲಿಸ್ತಾ ಇದ್ದೀರಾ?
ಹೌದು, ಶಿರಸಿಯಲ್ಲಿ, ಬಿಸಿಲುಕೊಪ್ಪದಲ್ಲಿ, ಹಾಗೆ ನಮ್ಮ ಮನೆಯಲ್ಲಿ ಇಸ್ಲೂರಿನಲ್ಲಿ ಎಲ್ಲ ಕ್ಲಾಸ್ಗಳನ್ನ ನಡೆಸ್ತಾ ಇದ್ದೇನೆ.
ಈಗ ಲೈವ್ ಒಂದೇನಾ, ಆನ್ಲೈನ್ ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀರಾ?
ಆನ್ಲೈನ್ ಕ್ಲಾಸ್ಗಳು ಮಾಡ್ತಾ ಇದ್ದೇನೆ.
ಹೊರಗಿನವರಿಗೆ?
ಹೊರಗಿನವರು.
ಅಂದ್ರೆ ಯಾವ ತರ, ಜೂನಿಯರು, ಸೀನಿಯರು, ಯಾವ ಯಾವ ತರ
ಜೂನಿಯರ್, ಸೀನಿಯರ್ ಎರಡಕ್ಕೂ ಪಾಠ ಮಾಡ್ತಾ
ಪಾಠ ಮಾಡ್ತೀರಾ. ನಿಮಗೆ ಈಗ ಸಂಗೀತ ಕ್ಷೇತ್ರದಲ್ಲಿ ಬೆಳವಣಿಗೆಗೆ ಸಹಕಾರಿಯಾದವ್ರ ಬಗ್ಗೆನೋ ಅಥವಾ ನಿಮ್ಮ ಗುರುಗಳ ಬಗ್ಗೆನೋ ಏನೋ ಒಂದು ಅಭಿಮಾನ ಇರ್ತದೆ. ಅವ್ರಿಗೆ ಯಾರಿಗಾದ್ರೂ ನಿಮಗೆ ತಿಳಿದ ರೀತಿಯಲ್ಲಿ ಧನ್ಯವಾದ ಹೇಳ್ಬೇಕು ನೀವು ಬಯಸ್ತೀರಾ? ಅದು ಯಾರ್ಯಾರಿಗೆ ಬಯಸ್ತೀರಾ ಅಂತ ಹೇಳ್ಬೋದು.
ಮೊದಲಿಗೆ ಹೇಳ್ಬೇಕು ಅಂತಂದ್ರೆ ನನ್ನ ಅಜ್ಜನ ಮನೆಯಲ್ಲಿ ಗಜಾನನ್ ಭಟ್ ತುಳಗೇರಿ ಅಂತ ಅವರು ಭಾಗವತರು. ಅವರು ನಮಗ್ ಸಂಗೀತವು ಏನು ಅಂತ ಗೊತ್ತಿಲ್ಲದ ಕಾಲದಲ್ಲಿ ನಮಗೆ ಅದ್ರ ಬಗ್ಗೆ ಜ್ಞಾನವನ್ನ ತುಂಬಿದವರು.
ಜ್ಞಾನವನ್ನು ನೀಡಿದ್ದಾರೆ.
ಆಮೇಲೆ ನನ್ನ ಗುರು ವೃಂದ ಎಲ್ಲರಿಗೂ ನಾನು ಅವತ್ತು ನನಗ್ ಸಂಗೀತವನ್ನ ಅವ್ರು ಕಲ್ಸಿದ್ದಕ್ಕಾಗಿ ನಾನು ಇವತ್ತು ಇಲ್ಲಿದ್ದೇನೆ. ಅದಕ್ಕಾಗಿ ನಾನು ಅವರಿಗೊಂದು ಹಾಗೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಾಯ ಮಾಡಿದ್ದು ಅಥವಾ ಬೆಂಬಲವನ್ನ ನೀಡಿದವರು ಎಲ್ಲರಿಗೂ ನಾನು ಧನ್ಯವಾದವನ್ನ ಹೇಳ್ತಾ ಇದ್ದೇನೆ.
ನೀವು ಈ ಸಂಗೀತ ಕ್ಷೇತ್ರದಲ್ಲಿ ನಡೆದು ಬಂದಿದ್ದೀರಲ್ಲ, ಅದಕ್ಕೆ ಸಂಬಂಧಿಸಿ ನಿಮ್ಮ ವಿದ್ಯಾರ್ಥಿಗಳಿಗೋ ಅಥವಾ ಇಂದಿನ ಯುವ ಪೀಳಿಗೆಗೋ ಏನಾದ್ರೂ ಒಂದು ಮೆಸೇಜ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗಿನ ಆಧುನಿಕ ಯುಗದಲ್ಲಿ ಒತ್ತಡವನ್ನ ನೀಗಿಸುವಂತ ಶಕ್ತಿ ಸಂಗೀತಕ್ಕಿದೆ. ಸಂಗೀತವನ್ನ ಕೇಳುವುದರಿಂದ ಮಾನಸಿಕ ನೆಮ್ಮದಿ, ತುಂಬಾನೇ ಇದೆ. ಎಷ್ಟೋ ರೋಗಗಳಿಂದ ಮುಕ್ತಿಯನ್ನ ಹೊಂದಬಹುದು. ಆ ಚಿಕಿತ್ಸೆಗಳು ಕೂಡ ನಡೀತಾ ಇವೆ ಈಗ. ಎಲ್ಲರೂ ಸಂಗೀತವನ್ನ ಗೌರವಿಸಿ ಹಾಗೂ ಯಾರಿಗೆ ಸಾಧನೆ ಮಾಡುವ ಶಕ್ತಿ ಇದೆಯೋ ಅವರು ಅದರಲ್ಲಿ ಮುಂದುವರಿಯಿರಿ ಅಂತ ಹೇಳ್ತಾ ಇದ್ದೇನೆ.
ಸುಷ್ಮಾ ಅವರೇ, ನಿಮ್ಮ ಊರಿನ ಈಶ್ವರ ದೇವಸ್ಥಾನವನ್ನು ನಮಗಿಂದು ತೋರಿಸ್ಕೊಟ್ಟಿದ್ದೀರಾ ನೀವು. ನಿಮ್ಮಿಂದ ಈ ಈಶ್ವರನ ಸನ್ನಿಧಿಯಲ್ಲಿ ಮಾತನಾಡುವಂತ ಅವಕಾಶ ನಮಗೊದಗಿ ಬಂತು. ಈ ದೇವಸ್ಥಾನದ ಹಿನ್ನೆಲೆ ಅಥವಾ ಈ ದೇವಸ್ಥಾನದ ವಿಶೇಷತೆಯನ್ನ ನಾವು ತಿಳ್ಕೋಬೇಕು ಅಂತ ನನಗನ್ನಿಸ್ತಾ ಇದೆ.
ತಿಳ್ಕೊಳ್ಳೋಣ. ಇಲ್ಲಿ ಸ್ಥಳೀಯರಾದಂತ ಗೋವಿಂದ್ ಭಟ್ ಅವರು ಇದ್ದಾರೆ ನಮ್ಮೊಂದಿಗೆ, ಅವರನ್ನ
ಮಾತಾಡ. ನಮಸ್ತೆ ಗೋವಿಂದ್ ಭಟ್ರವರೇ, ಇಲ್ಲಿ ಊರಿನ ಸ್ಥಳೀಯರು ನೀವು, ಮತ್ತೆ ಹಿರಿಯರಲ್ಲೊಬ್ಬರು ಕೂಡ. ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ನಮಗೆ ತಿಳುವಳಿಕೆ ಹೇಳ್ತೀರಾ? ಇಲ್ಲಿನ ವಿಶೇಷತೆಗಳ ಬಗ್ಗೆ ಹೇಳ್ತೀರಾ?
ಇಲ್ಲಿಯ ನಮ್ಮ ಶ್ರೀ ಧರ್ಮೇಶ್ವರ ದೇವಸ್ಥಾನದ ವಿಶೇಷತೆ ಬಗ್ಗೆ ಹೇಳಬೇಕು ಅಂದ್ರೆ, ಇದು ಬಹಳ ಪುರಾತನವಾದಂತಹ ಇತಿಹಾಸವನ್ನ ಮತ್ತು ಐತಿಹ್ಯವನ್ನ ಹೊಂದಿದೆ. ಇಲ್ಲಿ ಶ್ರೀ ಧರ್ಮೇಶ್ವರ ಪಾಂಡವರ ಕಾಲದಲ್ಲಿ ಧರ್ಮರಾಜ ಇದನ್ನ ಸ್ಥಾಪನೆ ಮಾಡಿದ್ದಾನೆ ಅಂತ ಒಂದು ಕಥೆ ಕೂಡ ನಾವು ಹಿರಿಯರಿಂದ ಕೇಳಿದ್ದೀವಿ. ಇಲ್ಲಿ ನಮ್ಮ ಪಾಂಡವರು ವನವಾಸದಲ್ಲಿದ್ದಾಗ ಇಲ್ಲಿ ಹತ್ತಿರದ ಹಾನಗಲ್ನಲ್ಲಿ ವಿರಾಟನಗರ ಇತ್ತು ಅಂತ ನಾವು ಕಥೆಯನ್ನ ಕೇಳಿದ್ದೇವೆ. ಅಲ್ಲಿ ಅವರು ಅಜ್ಞಾತವಾಸದಲ್ಲಿ ಇದ್ದಾಗ ನೀರಿನ ಕೊರತೆಯಿಂದ ಅಲ್ಲಿ ತೊಂದರೆ ಆಗಿತ್ತು. ಆಗ ಪಾಂಡವರು ನೀರನ್ನ ಅರಸುತ್ತಾ ಇಲ್ಲಿಗೆ ಬಂದರು. ಇಲ್ಲಿ ನೀರನ್ನ ಕಂಡು ಇಲ್ಲಿಂದ ಹಾನಗಲ್ಲಿಗೆ ನೀರನ್ನ ಒಯ್ದರು ಅಂತ ಹೇಳ್ತಾರೆ. ಆಗ ಧರ್ಮೇಶ್ವರ ಈ ಧರ್ಮರಾಯನಿಂದ ಸ್ಥಾಪನೆ ಆದ, ಧರ್ಮರಾಜ ಈ ಧರ್ಮೇಶ್ವರನ್ನ ಸ್ಥಾಪನೆ ಮಾಡಿದಾನೆ ಅಂತ ಕಥೆ ಇದೆ.
ಇಲ್ಲಿ ದೇವರ ವಿಶೇಷ ತುಂಬಾ ಚೆನ್ನಾಗಿ ತಿಳಿಸಿದ್ರಿ. ಮತ್ತೆ ಇಲ್ಲಿ ಎದುರುಗಡೆ ಒಂದು ಕೊಳ ಇದೆಯಲ್ಲ ದೇವಸ್ಥಾನದ ಎದುರುಗಡೆ, ಅದ್ರದ್ದೇನಾದ್ರೂ ವಿಶೇಷ ಇದೆಯೋ ಅಥವಾ ಅದು ಸುಮ್ಮನೆ ನೋಡ್ಲಿಕ್ಕೋಸ್ಕರ ಮಾಡಿದ ಕೊಳನ?
ಈ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಒಂದು ಈ ಕೊಳದ ವಿಶೇಷತೆ ಅಂದ್ರೆ, ಹಿಂದೆ ಧರ್ಮರಾಯ ಸ್ಥಾಪನೆ ಮಾಡಿದಂತಹ ಧರ್ಮೇಶ್ವರ ಲಿಂಗ ಆ ಕೊಳದ ಒಳಗಡೆ ಇದೆ. ಅದರ ಒಳಗಡೆ ಒಂದು ಶಿವಲಿಂಗ ಇದೆ, ಧರ್ಮರಾಯ ಸ್ಥಾಪನೆ ಮಾಡಿದಂತಹ ಲಿಂಗ. ಮತ್ತೆ ಅದರಿಂದನೇ ಧರ್ಮಾ ನದಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಇದು ಧರ್ಮಾ ನದಿಯ ಉಗಮ ಸ್ಥಾನವೂ ಕೂಡ ಹೌದು.
ನೋಡಿ, ನಮಗೆ ಈಗಿನ ಜನರೇಷನ್ ಅವರಿಗೆ ಈ ತರ ಸ್ಥಳಗಳ ಮಹಿಮೆ ಇರ್ಲಿ ಅಥವಾ ಈಗ ಧರ್ಮಾ ನದಿ ಉಗಮ ಸ್ಥಾನದಿರ್ಲಿ ಎಷ್ಟೋ ಜನರಿಗೆ ಗೊತ್ತೇ ಇರ್ಲಿಲ್ಲ. ಈಗ ನೀವು ಹೇಳಿದ್ರಿಂದ ನಮಗೆ ಅದರದ್ದು ಪರಿಚಯ ಆಯ್ತು. ಮತ್ತೆ ಇಲ್ಲಿ ಭೌಗೋಳಿಕ ಹಿನ್ನೆಲೆ ಏನಾದ್ರೂ ಇದೆಯಾ?
ಈ ನಮ್ಮ ಇಸಳೂರು ಭೌಗೋಳಿಕವಾಗಿ ಒಂದು ವಿಶೇಷವಾದಂತಹ ಒಂದು ಹಿನ್ನೆಲೆಯನ್ನು ಹೊಂದಿದೆ. ಯಾಕೆ ಅಂದ್ರೆ ಇಲ್ಲಿ ಮಳೆ ಆದಾಗ ನಮ್ಮ ಇಸಳೂರಿನ ಪೂರ್ವ ಭಾಗದಲ್ಲಿ ಬಿದ್ದಂತ ನೀರು ಪೂರ್ವ ಕರಾವಳಿಯನ್ನ ಅಂದ್ರೆ ಬಂಗಾಳ ಕೊಲ್ಲಿಯನ್ನ ಸೇರ್ತದೆ. ಪಶ್ಚಿಮ ಭಾಗದಲ್ಲಿ ಬಿದ್ದಂತ ನೀರು ಅರಬ್ಬಿ ಸಮುದ್ರ ಪಶ್ಚಿಮ ಕರಾವಳಿಯನ್ನ ಸೇರ್ತದೆ. ಹಾಗಾಗಿ ಇದು ನಮ್ಮ ಸಹ್ಯಾದ್ರಿ ಪರ್ವತದ ಒಂದು ನಡು ನೆತ್ತಿಯ ಮೇಲೆ ಇದೆ ಅಂತ ಹೇಳ್ಬೋದು. ಎರಡೂ ಕಡೆ ಹೋಗ್ತಾ ಇದೆ.
ಸಂಬಂಧ
ಹಾಗಾಗಿ ಇದು ಭೌಗೋಳಿಕವಾಗಿ ಒಂದು ವಿಶೇಷವಾದಂತಹ ಒಂದು ಸ್ಥಾನವನ್ನು ಹೊಂದಿದೆ. ಮತ್ತೆ ಈ ನಮ್ಮ ಧರ್ಮೇಶ್ವರನ ಒಂದು ಕ್ಷೇತ್ರ ಬಹಳ ಶಕ್ತಿಯುತವಾದಂತಹ ಕ್ಷೇತ್ರ. ಇಲ್ಲಿ ಭಕ್ತರು ಶ್ರದ್ಧೆಯಿಂದ ಏನನ್ನ ಬೇಡಿಕೊಂಡ್ರು ಕೂಡ ಅವನು ಅವರ ಇಷ್ಟಾರ್ಥಗಳನ್ನ ನೆರವೇರಿಸುತ್ತಾನೆ. ಇಲ್ಲಿ ನಮ್ಮ ಸ್ಥಳೀಯರಲ್ಲದೆ ಹೊರಗಿನಿಂದಲೂ ಕೂಡ ಅಪಾರವಾದಂತಹ ಭಕ್ತರು ಬಂದು ಇಲ್ಲಿ ಅವನ ದರ್ಶನವನ್ನ ಪಡೆದು ಬಹಳಷ್ಟು ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ಈ ಧರ್ಮೇಶ್ವರ ಎನ್ನುವಂಥದ್ದು ಬಹಳ ಶಕ್ತಿಯುತವಾದಂತಹ ಕ್ಷೇತ್ರ ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನ ತಿಳಿಸ್ತೇನೆ.
ನಿಮಗೂ ಕೂಡ ಧನ್ಯವಾದಗಳು, ಒಳ್ಳೆ ವಿಷಯವನ್ನ ನಮಗೆ ತಿಳಿಸಿದ್ದೀರಿ.
ಧನ್ಯವಾದಗಳು.
ಸುಷ್ಮಾ ಅವರೇ, ಈ ದೇವಸ್ಥಾನದ ಹಿನ್ನೆಲೆಯೊಂದಿಗೆ ನಿಮ್ಮ ಜೀವನದ ಕಥೆಯನ್ನು ಕೂಡ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ತುಂಬಾ ವಿಶೇಷವಾಗಿತ್ತು ಇಂದಿನ ದಿನ, ತುಂಬಾ ನಮ್ಗೆಲ್ಲ ಸಂತೋಷ ಕೂಡ ಆಯ್ತು. ಈಗ ನಿಮ್ಮದೊಂದು ಹಾಡಿನೊಂದಿಗೆ ಈ ಮಾತುಕತೆಯನ್ನು ಮುಗಿಸೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಗೆ ತುಂಬಾ ಧನ್ಯವಾದಗಳು ಸುಷ್ಮಾ ಅವರೇ.
ನಿಮಗೂ ಧನ್ಯವಾದ.
ಈ ದೇವರ ಸನ್ನಿಧಿಯಲ್ಲಿ ನಿಮ್ಮ ಹಾಡನ್ನು ಕೇಳೋ ಆಸೆ ನಮ್ಗೆ, ಹಾಡ್ತೀರಾ?
ಆಯ್ತು.
ಕರುಣಮಯನೇ ದೇವ ಹರುಷದಿಂದಲಿ ನಿನ್ನ, ಕರುಣಮಯನೇ ದೇವ ಹರುಷದಿಂದಲಿ ನಿನ್ನ ಚರಣ ಕಮಲಕ್ಕೆ ಶಿರವ ಬಾಗಿ ನಮಿಸುವೇನಯ್ಯ, ಚರಣ ಕಮಲಕ್ಕೆ ಶಿರವ ಬಾಗಿ ನಮಿಸುವೇನಯ್ಯ, ದಯೆ ತೋರು ಹೇ ದೇವ ಕರುಣಾಳು ಶಂಕರನೇ, ಕರುಣದಲ್ಲಿ ನೀಯನ್ನ ಕಾಪಾಡು ಪರಮೇಶ, ಕರುಣದಲ್ಲಿ ನೀಯನ್ನ ಕಾಪಾಡು ಪರಮೇಶ, ದಯೆ ತೋರು ಹೇ ದೇವ ಕರುಣಾಳು ಶಂಕರನೇ, ದಯೆ ತೋರು ಹೇ ದೇವ, ದಯೆ ತೋರು ಹೇ ದೇವ, ದಯೆ ತೋರು ಹೇ ದೇವ, ಕರುಣಾಳು ಶಂಕರನೇ.
JAGATI.